ಐಫೆಲ್ ಟವರ್ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿರ್ತಕ್ಕಂತಹ ಐಫೆಲ್ ಟವರ್ ಸಾವಿರದ ಎಂಟುನೂರ ಎಂಬತ್ತೇಳರಿಂದ ಎಂಬತ್ತೊಂಬತ್ತರವರೆಗೆ ಗುಸ್ತಾವ್ ಐಫೆಲ್ ಅವರ ಕಂಪನಿಯಿಂದ ವಿನ್ಯಾಸಗೊಳಿಸಿ ರಚಿಸಲಾಗಿದೆ ಅಂತ ಹೇಳಲಾಗ್ತಿದೆ. ಅದೇ ಇಂಜಿನಿಯರ್ ಹೆಸರನ್ನು ಇಡಲಾಗಿದೆ. ಈ ಗೋಪುರ ಮುನ್ನೂರ ಮೂವತ್ತು ಮೀಟರ್ ಅಂದರೆ ಸುಮಾರು ಸಾವಿರದ ಎಂಬತ್ತ್ಮೂರು ಅಡಿ ಎತ್ತರವಾಗಿದ್ದು ಎಂಬತ್ತೊಂದು ಅಂತಸ್ತಿನ ಕಟ್ಟಡದ ಎತ್ತರ ಹೊಂದಿದೆ. ಇದು ಪ್ಯಾರಿಸ್ನ ಅತ್ಯಂತ ಎತ್ತರದ ರಚನೆಯಾಗಿದೆ. ಇದರಲ್ಲಿ ಮೂರು ವಿಭಾಗಗಳಿದ್ದು ಮೊದಲನೇ ಮತ್ತು ಎರಡನೇ ಹಂತದಲ್ಲಿ ರೆಸ್ಟೋರೆಂಟ್ಗಳ ಫೆಸಿಲಿಟಿಯು ಕೂಡ ಇದೆ. ಮೇಲಿನಿಂದ ಮೂರನೇ ಅಂತಸ್ತು ಅಂದರೆ ಸುಮಾರಾಗಿ ಇನ್ನೂರ ಎಪ್ಪತ್ತಾರು ಮೀಟರ್ ಎತ್ತರದಲ್ಲಿ, ಒಂಬೈನೂರ ಆರು ಅಡಿ ಎತ್ತರದಲ್ಲಿ ಇಲ್ಲಿ ಎಲ್ಲಿಂದ ನೋಡುವಂತಹ ನೋಟ ಅತ್ಯದ್ಭುತವಾಗಿದೆ. ಫ್ರಾನ್ಸ್ನ ನೋಟ ಅತ್ಯದ್ಭುತವಾಗಿ ಕಾಣುತ್ತದೆ.
ಹೋಗುತ್ತೆ ಮಾಡ್ತಿದ್ಯಾ?
ಹ್ಮ್.
ಇದು ಒಲಿಂಪಿಕ್ ಈಗ ಹಾಕಿರ್ಬೇಕು.